Back ಪೇನ್ಗೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ನಾವು ಹೆಚ್ಚು ಹೊತ್ತು ನಿಂತು ಅಥವಾ ಕುಳಿತುಕೊಂಡು ಒಂದೇ ಕಡೆ ಕುಳಿತುಕೊಂಡು ಕೆಲಸ ಮಾಡೋದು. ಇದರಿಂದ ನಮ್ಮ ಸ್ಪೈನಲ್ ಕಾರ್ಡಲ್ಲಿ ಒತ್ತಡಗಳು ಉಂಟಾಗ್ತವೆ. ರಾತ್ರಿ ಮಲಗಬೇಕಾದ್ರೆ 1 ಚಮಚ ಹರಳೆಣ್ಣೆಯನ್ನು 1 ಗ್ಲಾಸ್ ಹಾಲು ಅಥವಾ 1 ಗ್ಲಾಸ್ ಬಿಸಿನೀರಿಗೆ ಹಾಕಿ ಸೇವನೆ ಮಾಡೋದು. ಹೀಗೆ ಇದನ್ನು ನಾವು ಮಾಡ್ತಾ ಹೋದರೆ ಬೆನ್ನು ನೋವಿನ ಒತ್ತಡಗಳು ಕಮ್ಮಿಯಾಗಿ ಬೆನ್ನುನೋವಿಗೆ ಪರಿಹಾರ ಕಂಡುಕೊಳ್ಬೋದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ಆತ್ಮೇರೆ, ಬ್ಯಾಕ್ ಪೇನ್ ಇದರ ಕಾರಣವನ್ನು ತಿಳ್ಕೊಳ್ಳದೆ ಇದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಬ್ಯಾಕ್ ಪೇನ್ಗೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ನಾವು ಹೆಚ್ಚು ಹೊತ್ತು ನಿಂತು ಅಥವಾ ಕುಳಿತುಕೊಂಡು ಒಂದೇ ಕಡೆ ಕುಳಿತುಕೊಂಡು ಕೆಲಸ ಮಾಡೋದು. ಇದರಿಂದ ನಮ್ಮ ಸ್ಪೈನಲ್ ಕಾರ್ಡಲ್ಲಿ ಒತ್ತಡಗಳು ಉಂಟಾಗ್ತವೆ. ಬೆನ್ನುಹುರಿಯಲ್ಲಿ ಪ್ರಮುಖ 3 ಭಾಗಗಳು, ಸರ್ವೈಕಲ್, ಥೊರಾಸಿಕ್ ಮತ್ತು ಲಂಬರ್ ಅಂಥೇಳಿ. ಈ ಕೆಳಭಾಗದ ಆ ಒಂದು ಬೆನ್ನನ್ನು ಲಂಬರ್ ಅಂತ ಕರೀತಾರೆ. ಅಲ್ಲಿ 5 ಡಿಸ್ಕ್ಗಳಿರ್ತವೆ. ಅದರ ಕೆಳಗಡೆ ಟೇಲ್ ಬೋನ್ ಇರುತ್ತೆ, ಅದನ್ನು ಸ್ಯಾಕ್ರಮ್ ಮತ್ತು ಕಾಕಿಕ್ಸ್ ಅಂತ ಕರೀತಾರೆ. ನಾವು ಒಂದೇ ಕಡೆ ಹೆಚ್ಚು ನಿಲ್ಲೋದು ಅಥವಾ ಕುಂದ್ರೋದ್ರಿಂದ ಅಲ್ಲೇನಾಗುತ್ತೆ ಅಂತೇಳಿದ್ರೆ ಒತ್ತಡಗಳು ಜಾಸ್ತಿಯಾಗಿ ಅಲ್ಲಿರ್ತಕ್ಕಂಥ ಕಾರ್ಟಿಲೇಜ್ ಅಂಶ, ಅಲ್ಲಿರ್ತಕ್ಕಂಥ ಸಿನೋವಿಲ್ ಫ್ಲೂಯಿಡ್ ಅಂಶ ಇವೆಲ್ಲ ಏನಾಗ್ತವೆ ಅಂತ ಹೇಳಿದ್ರೆ ಡಿಜನರೇಷನ್ ಆಗ್ತವೆ ಒತ್ತಡದಿಂದ. ಅದು ಯಾವಾಗ ಡಿಜನರೇಷನ್ ಆಗುತ್ತೆ ಆವಾಗ ಡಿಸ್ಕು ಬಲ್ಜಾರು ಆಗುತ್ತೆ ಅಥವಾ ಅದು ಸ್ಲಿಪ್ ಆದರೂ ಆಗುತ್ತೆ. ಅದು ಸ್ಲಿಪ್ ಅಥವಾ ಬಲ್ಜ್ ಆದಾಗ ಮಧ್ಯದಲ್ಲಿ ಆ ಡಿಸ್ಕ್ಗಳ ಮಧ್ಯದಲ್ಲಿ ನರ ಇರ್ತಾವಲ್ಲ, ಆ ನರದ ಮೇಲೆ ಒತ್ತಡ ಬೀಳ್ತದೆ. ಅಲ್ಲಿ ಮುಖ್ಯವಾದ ಒಂದು ನರ ಅಂದರೆ ಸಯಾಟಿಕ ನರ ಅಂತ ಕರೀತಾರೆ. ಅದು ಬೆನ್ನಿನ ಕೆಳಭಾಗದಿಂದ ಪೂರ್ತಿ ಕಾಲಿನವರೆಗೂ ಕೂಡ ಬಂದಿರ್ತದೆ. ಅದಲ್ಲಿ ಒತ್ತಿತು ಅಂತ ಹೇಳಿದಾಗ ಆ ಪ್ರೆಷರ್ಗೆ ಆ ಒಂದು ನರಕ್ಕೆ ರಕ್ತ ಸಂಚಾರ ಆಗೋದಿಲ್ಲ. ಆ ರಕ್ತ ಸಂಚಾರ ಸರಿಯಾಗಿ ಆಗದೇ ಇದ್ದಾಗ ನೋವು ಕಾಣಿಸ್ಕೊಳ್ಳೋಕ್ಕೆ ಶುರುವಾಗುತ್ತೆ, ಕಾಲೆಲ್ಲ ಜೋಮ್ ಹಿಡಿಲಿಕ್ಕೆ ಶುರುವಾಗುತ್ತೆ. ನಮ್ಮ ಆಯುರ್ವೇದದಲ್ಲಿ ಯಾವುದೇ ಸಮಸ್ಯೆಗೆ ಪರಿಹಾರ ತಿಳಿಸ್ಬೇಕಂದ್ರೆ ಕಾರಣ, ಲಕ್ಷಣ ಮತ್ತು ಪರಿಹಾರ ಅಂತ ಹೇಳ್ತಾರೆ. ಅಂದರೆ ಆ ಸಮಸ್ಯೆ ಕಾರಣವನ್ನೇ ತಿಳ್ಕೊಳ್ಳದೆ, ಲಕ್ಷಣವನ್ನು ಸರಿಯಾಗಿ ತಿಳ್ಕೊಳ್ಳದೆ ಪರಿಹಾರವನ್ನು ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಯಾರಿಗಾದರೂ ಜೋಮ್ ಬರ್ತಾ ಇದೆ ಕಾಲಂದರೆ, ಆಮೇಲೆ ಸೆಳೆತ ಇದೆ ಕಾಲಿನಲ್ಲಿ ಅಂತ ಹೇಳಿದ್ರೆ, ಒಂದು ಬ್ಯಾಕ್ ಪೇನ್ ಜೊತೆ ಜೊತೆಗೆ ಕಾಲಲ್ಲೂ ಕೂಡ ಎಳೆತ ಸೆಳೆತ ಇದ್ದಾಗ ಅಲ್ಲಿ ಸಯಾಟಿಕಾ ಪೇನ್ ಅಂತ ಇರ್ತದೆ. ಸಯಾಟಿಕಾ ಅಂದರೆ ಆ ಒಂದು ನರದ ಹೆಸರು.
ಇದನ್ನು ಹೆಸರಿಸ್ಬೇಕಾದ್ರೆ sciatica pain, disc bulge, disc slip, lumbar spondylitis ಅಂತ ಹೇಳಲ್ಲ ಹೆಸರಿಸ್ತಾರೆ. ಅದು ಡಿಸ್ಕಿನಲ್ಲಿ ಒತ್ತಡಗಳು ಉಂಟಾದಾಗ ಬರುವ ಇಂತಹ ಸಮಸ್ಯೆಗಳು. ಇನ್ನು ಇದಕ್ಕೆ ಪರಿಹಾರ ಏನು ಅಂದರೆ, ಹೆಚ್ಚು ಹೊತ್ತು ನಿಲ್ಲೋದು, ಹೆಚ್ಚು ಹೊತ್ತು ಒಂದೇ ಕಡೆ ಕೂರೋದನ್ನು ನಾವು ಅವಾಯ್ಡ್ ಮಾಡಬೇಕು. ನಮ್ಮ ಕೆಲಸನೇ ಆಗಿದೆ, ಅಡುಗೆ ಮನೇಲಿ ಹೆಣ್ಮಕ್ಳು ನಿಲ್ಲಲೇಬೇಕು, ಆಫೀಸ್ನಲ್ಲಿ ನಾವು ಕುತ್ಕೊಂಡು ಕೆಲಸ ಮಾಡಲೇಬೇಕು, ಬ್ಯಾಂಕಲ್ಲಿ ಅಂತ ಹೇಳಿ ಈ ಒಂದು ಪ್ರಶ್ನೆ ನಿಮ್ಮ ಎದುರುಗಡೆ ಬರ್ತದೆ. ಎಲ್ಲದರಲ್ಲೂ ಕೂಡ ಆಪ್ಷನ್ಸ್ಗಳಿರ್ತವೆ. ಬ್ಯಾಂಕಲ್ಲಿ ಆಫೀಸಲ್ಲಿ ಕುತ್ಕೊಂಡಾಗ ಒಂದು 5 ನಿಮಿಷ ನಿಮಗೆ ಹೀಗೆ ಮಾಡಬೇಡಿ ಅಂತ ಯಾರು ಹೇಳ್ತಾರೆ? ಈಗ ಕೈ ಇಟ್ಕೊಂಡು ಹೀಗೆ ಎತ್ತಬೇಕು ಕೈನು, ಎಡಕ್ಕೊಂದ್ಸರಿ ಬಲಕ್ಕೊಂದ್ಸರಿ, ಎಡಕ್ಕೊಂದ್ಸರಿ ಬಲಕ್ಕೊಂದ್ಸರಿ. ನೋಡಿ, ಈಗ ನಾನು ಚೇರ್ ಮೇಲೂ ಕುತ್ಕೊಂಡಿದ್ದೀನಿ, ಚೇರ್ ಮೇಲೂ ಈ ರೀತಿ ಕುತ್ಕೊಂಡಿದ್ದೀನಿ. ಈಗ ಈ ರೀತಿಯಾಗಿ ಚೇರಿನ ಒಂದು ಭಾಗವನ್ನು ಹಿಡ್ಕೊಂಡು ಈ ರೀತಿ ಸ್ವಲ್ಪ ಸ್ಟ್ರೆಚ್ ಮಾಡೋದು. ಈ ಕೆಲವೊಂದಿಷ್ಟು ಚೇರ್ಗಳಲ್ಲಿ ಹ್ಯಾಂಡ್ಲ್ಗಳಿರ್ತವೆ, ಆ ಹ್ಯಾಂಡ್ಲ್ ಹಿಡ್ಕೋಬೋದು. ಇನ್ನು ಕೆಲವು ಚೇರ್ಗೆ ಹ್ಯಾಂಡ್ಲ್ ಇರಲಿಲ್ಲ ಅಂದರೆ ಈ ರೀತಿ ಹಿಡ್ಕೊಂಡು ಸ್ಟ್ರೆಚ್ ಮಾಡಿ, ಆಮೇಲೆ ಟ್ವಿಸ್ಟ್ ಮಾಡಿ. ಡೀಪ್ ಬ್ರೀದಿಂಗ್ ಮಾಡೋದು ಬಹಳ ಮುಖ್ಯ. ಎಡಕ್ಕೊಂದ್ಸಲಿ ಬಲಕ್ಕೊಂದ್ಸರಿ ಹೀಗೆ ಮಾಡೋದು. ಹೀಗೆ ಮಾಡೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿಕೊಂಡಿರ್ತದೆ, ಬ್ಲೋಟಿಂಗ್ ಆಗ್ತಾ ಇರ್ತದೆ, ಅದು ಕಮ್ಮಿ ಆಗುತ್ತೆ. ಯಾಕಂದರೆ ವಾತ ವಿಕಾರದಿಂದನೂ ಕೂಡ ಡಿಸ್ಕ್ಗಳಲ್ಲಿ ಡ್ರೈನೆಸ್ ಬರ್ತದೆ. ಅದೆಲ್ಲ ವಾತ ಏನಾಗುತ್ತೆ, ಅನುಲೋಮನವಾಗುತ್ತೆ, ಸರಾಗವಾಗುತ್ತೆ. ಪೂರ್ತಿ ಬೆನ್ನಲ್ಲಿರ್ತಕ್ಕಂಥ ಒತ್ತಡಗಳೆಲ್ಲ ಕಮ್ಮಿ ಆಗ್ತವೆ. ಒಂದು ತಾಸಿನಲ್ಲಿ ಒಂದು 5 ನಿಮಿಷ ಈ ರೀತಿ ಮಾಡಿ, 5 ನಿಮಿಷ ನಿಂತ್ಕೊಂಡು ಕೂಡ ಈ ರೀತಿ ಸ್ಟ್ರೆಚ್ ಮಾಡ್ಬೋದು. ಅದನ್ನು ತಾಡಾಸನ ಮತ್ತು ತೀರ್ಯಕ ತಾಡಾಸನ ಅಂತ ಕರೀತಾರೆ. ಅಂತ ಅವಕಾಶ ಇದ್ದರೆ ಹಾಗೆ ಮಾಡಿ. ಹೀಗೆ ಇದನ್ನು ನಾವು ಮಾಡ್ತಾ ಹೋದರೆ ಬೆನ್ನು ನೋವಿನ ಒತ್ತಡಗಳು ಕಮ್ಮಿಯಾಗಿ ಬೆನ್ನುವಿಗೆ ಪರಿಹಾರ ಕಂಡುಕೊಳ್ಬೋದು. ಇನ್ನು ಇದಕ್ಕೆ ಕಾರಣ ಕಂಡುಹಿಡಿದು ಆ ಕಾರಣಕ್ಕೆ ತಕ್ಕಂಗೆ ಪರಿಹಾರ ಹೇಗೆ ಕಂಡುಕೊಂಡ್ವೋ ಅದಕ್ಕೆ ಕೆಲವೊಂದಿಷ್ಟು ಹೋಮ್ ರೆಮಿಡಿಗಳನ್ನು ಮಾಡಬಹುದು. ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಮುಷ್ಟಿ ಪಾರಿಜಾತ ಎಲೆಯನ್ನು 2 ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಆ ಕಷಾಯವನ್ನು ಕುಡಿಯೋದು. ಇದು ಸರ್ವ ವಾತವ್ಯಾಧಿಗಳಿಗೆ ಪರಿಹಾರ.
ರಾತ್ರಿ ಮಲಗಬೇಕಾದ್ರೆ 1 ಚಮಚ ಹರಳೆಣ್ಣೆಯನ್ನು 1 ಗ್ಲಾಸ್ ಹಾಲು ಅಥವಾ 1 ಗ್ಲಾಸ್ ಬಿಸಿನೀರಿಗೆ ಹಾಕಿ ಸೇವನೆ ಮಾಡೋದು. ಇದೊಂದು ಹೋಮ್ ರೆಮಿಡಿ. ಮತ್ತು ಕ್ಯಾಲ್ಸಿಯಂ ಕೊರತೆಯೂ ಕೂಡ ಈ ಸಮಸ್ಯೆಗೆ ಕಾರಣ ಆಗಿರ್ತದೆ. ಆ ಕ್ಯಾಲ್ಸಿಯಂ ಕೊರತೆ ನೀಗಿಸ್ಬೇಕಂದ್ರೆ 1 ಲೋಟ ಹಾಲಿನಲ್ಲಿ ಒಂದು 10 ಕಮಲದ ಬೀಜ, 1 ಚಮಚ ಎಳ್ಳಿನ ಪುಡಿ, ಎಳ್ಳನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಅವೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ, ಆ ಕುದ್ದಿರೋ ಆ ಪಾಯಸಕ್ಕೆ ಸ್ವಲ್ಪ ಬೆಲ್ಲ ಮತ್ತು ತುಪ್ಪವನ್ನು ಹಾಕಿ ಆ ಸಿಹಿ ಪಾಯಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಆ ಜಾಯಿಂಟ್ಸಲ್ಲಿ ಲುಬ್ರಿಗೇಷನು ಆಗುತ್ತೆ. ಅದರ ಜೊತೆಗೆ ನಮ್ಮ ಆ ಒಂದು ಕ್ಯಾಲ್ಸಿಯಂ ಕೊರತೆಯನ್ನು ಕೂಡ ನಾವು ನಿಭಾಯಿಸ್ಕೊಳ್ಬೋದು. ಕ್ಯಾಲ್ಸಿಯಂ ಕೊರತೆಯಿಂದನೂ ಕೂಡ ಡಿಸ್ಕ್ ಬಲ್ಜ್ ಆಗ್ತಾ ಇರ್ತದೆ. ಅದಕ್ಕೆ ಈ ಮನೆ ಮದ್ದು. ಮತ್ತೊಂದೇನೆಂದರೆ, ಈ ಭಾಗದಲ್ಲಿ ಈ ರೀತಿ ಒತ್ತೋದ್ರಿಂದ ಏನಾಗುತ್ತೆ, ಬ್ಯಾಕ್ ಪೇನಿನ ಸಮಸ್ಯೆ ತಕ್ಷಣ ಕಮ್ಮಿ ಆಗುತ್ತೆ. ಅಕ್ಯುಪ್ರೆಷರ್ ಪಾಯಿಂಟ್ ಇದು. ಇಲ್ಲಿ ಒತ್ತಿ ನೋಡಿ, 5 ನಿಮಿಷದಲ್ಲೇ, 5 ನಿಮಿಷ ಬೇಡ, 1 ನಿಮಿಷದಲ್ಲೇ ಆ ಒಂದು ಸೆಳೆತ ನೋವು ಕಮ್ಮಿ ಆಗಿರುತ್ತೆ. ಹಾಗೆ ಆಯ್ತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮಾಡಿ ನೋಡಿ, ಬ್ಯಾಕ್ ಪೇನ್ ಇರೋರಿಗೆ ಸದ್ಯ ಮಾಡಿ ನೋಡಿ. ಇಲ್ಲಿ ಒತ್ತಾ ಹೋಗಿ, ಒತ್ತಾ ಒತ್ತಾ ಒಂದೇ ನಿಮಿಷಕ್ಕೆ ಬ್ಯಾಕ್ ಪೇನ್ ಕಮ್ಮಿ ಅನಿಸುತ್ತೆ. ಅದು ಆಯ್ತಾ ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಈ ಬ್ಯಾಕ್ ಪೇನಿಗೆ ಪವನಮುಕ್ತಾಸನ ಮತ್ತು ಸೇತುಬಂಧಾಸನ, ಹಾಗೆಯೇ ಮಾರ್ಜರಿ ಆಸನ ಇವೆಲ್ಲ ಮಾಡಬೇಕು. ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಾವು ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ನಮಗೆ ತಿಳಿಸಿದರೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಆಸನಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇವೆ. ಇಂತಹ ಸಮಸ್ಯೆಗಳಿಗೆ ನಮ್ಮಲ್ಲಿ ಆಯುರ್ವೇದ ಚಿಕಿತ್ಸೆನೂ ಇದೆ. ಆಪ್ರೇಷನ್ನೇ ಇಲ್ಲದೆ ಆ ಸಮಸ್ಯೆಗೆ ಪಂಚಕರ್ಮ ಚಿಕಿತ್ಸೆ, ಪತ್ರಪಿಂಡ, ಕಟಿಬಸ್ತಿ ಹಾಗೂ ಯೋಗ ಬಸ್ತಿ, ಕಾಲಬಸ್ತಿ, ಕರ್ಮಬಸ್ತಿ ಇಂಥ ಚಿಕಿತ್ಸೆಗಳಿಂದ ಆ ಸಮಸ್ಯೆನ ಪರಿಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಬೋದು. ಮನೆ ಮದ್ದಿನಲ್ಲಿ ಎಕ್ಸಸೈಸಲ್ಲಿ ಪ್ರಯತ್ನ ಮಾಡಿ ಆಗದೇ ಇದ್ದಲ್ಲಿ ನೇರವಾಗಿ ನೀವು ನಮ್ಮ ಆಶ್ರಮಕ್ಕೆ ಬಂದಲ್ಲಿ ಈ ಸಮಸ್ಯೆಗೆ ಒಳ್ಳೆಯ ಅದ್ಭುತ ಚಿಕಿತ್ಸೆ ಇದೆ. ಆ ಒಂದು ಚಿಕಿತ್ಸೆಯಿಂದ ತಮ್ಮ ಬ್ಯಾಕ್ ಪೇನನ್ನು ಆಪರೇಷನ್ ಇಲ್ಲದೆ ಸರಿ ಮಾಡ್ಕೋಬೋದು. ಶರಣು ಶರಣಾರ್ಥಿ.
ಇನ್ನಷ್ಟು ಆಯುರ್ವೇದ ಮತ್ತು ಯೋಗ ಚಿಕಿತ್ಸೆ ಟಿಪ್ಸ್ಗಾಗಿ Vaidyashree health tips ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ತಪ್ಪದೇ ಫಾಲೋ ಮಾಡಿ.